ನಟ ಚೇತನ್ ಅಹಿಂಸಾ ಅವ್ರ ಜೊತೆಲಿದ್ದೇನೆ. ಕಳೆದ ಅನೇಕ ದಿನಗಳಿಂದ ನಡೀತಾ ಇರುವಂಥ ಬೆಳವಣಿಗೆಗಳು, ಅದರಲ್ಲೂ ಕೂಡ ಜೈಲಿನ ಒಳಗೆ ನಡೀತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ. ಸರಿಗ ಜೈಲಿನಲ್ಲಿರುವಂಥವ್ರಿಗೆ ಒಂದಿಷ್ಟು ದುಡ್ಡು ಕಾಸು ಕೊಟ್ಟರೆ ಊಟ ತಿಂಡಿ ಅದು ಇದು ಸಿಗುತ್ತೆ, ಸಿಗರೇಟ್ ಸೇರ್ತಾರೆ, ಕುಡಿಯೋದಕ್ಕೂ ವ್ಯವಸ್ಥೆ ಮಾಡ್ಕೊಳ್ತಾರೆ, ಒಂದು ಹಂತದ ಮಟ್ಟಿಗೆ ಓಕೆ. ಆದರೆ ದೇಶದ್ರೋಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥ ವ್ಯಕ್ತಿಗಳ ಕೈಯಲ್ಲಿ ಮೊಬೈಲ್ ಇರುತ್ತೆ, ಯಾರಾದ್ರ ಮಾತಾಡ್ತೀಯಾರ ಗೊತ್ತಿಲ್ಲ, ಕೇಸ್ ರನ್ನಿಂಗಲ್ಲಿದೆ, NIL ನಡೀತಾ ಇದೆ, ಇಂಥವ್ರ ಕೈಗೆ ಮೊಬೈಲ್ ಸಿಗಿದಾಗ ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮೇ ಹಾಳಾಗಿದೆ. ನಾವು ಅನೇಕ ಒಂದು ಸಿನಿಮಾ ಸೆಲೆಬ್ರಿಟಿಗಳು, ಬೇರೆ ಬೇರೆ ಸೆಲೆಬ್ರಿಟಿಗಳು ಜೈಲಿನಲ್ಲೇ ಅವ್ರದ್ದೇ ಆದ ಒಂದು ಸೆಲೆಬ್ರಿಟಿಗಳನ್ನೋದು ಇರ್ತಾರೆ. ಅವ್ರಿಗೆ ಎಷ್ಟು 5 ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ ನಾವು ನೋಡ್ಕೊಂಡ್ ಬರ್ತಾ ಇದ್ದೀವಿ. ಈ ಸಿಸ್ಟಮ್ನಲ್ಲಿ ಯಾರು SC ST ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಮತ್ತೆ ಮತ್ತೆ ಜೈಲಿಗೆ ಹಾಕಿ ಅವರು ಎಷ್ಟು ರೀತಿಯಲ್ಲಿ ಅಮಾಯಕರು ಎಷ್ಟು ಬಲಿಪಶು ಆಗ್ತಾರೋ ಕೂಡ ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿದೆ. ಸೊ ನಮಗೆ ಇದ್ರಲ್ಲಿ ಏನಂದರೆ, ನಿಮ್ಮ ಹತ್ರ ಇನ್ಫ್ಲೂಯೆನ್ಸ್ ಇದ್ದರೆ, ನಿಮ್ಮ ಹತ್ರ ಹಣ ಇದ್ದರೆ, ನಿಮ್ಮ ಹತ್ರ ದೊಡ್ಡ ದೊಡ್ಡ ರಾಜಕಾರಣಿಗಳ ಲಿಂಕ್ ಇದ್ದರೆ, ನೀವು ಎಲ್ಲೋ ಒಂದು ಕಡೆ ಸೆಲ್ ಫೋನ್ಗೂ ಆ್ಯಕ್ಸಸ್ ಇರುತ್ತೆ, ನಿಮ್ಮ ಪಾರ್ಟಿನೂ ಮಾಡ್ತೀರಾ, ಲಿಕ್ಕರು ಆ್ಯಕ್ಸಸ್ ಇರುತ್ತೆ. ನಾನು ಒಂದ್ಸಲ ಹೇಳಿದ್ದೆ, ಒಂದು ಕುರ್ಚಿ ಸಿಗೋದು ನಮಗೆ, ನಾನು 2 ಸಲ ಜೈಲಿಗೆ ಹೋಗಿದ್ದೆ, ಕುರ್ಚಿ ಸಿಗೋದು ಎಷ್ಟು ಕಷ್ಟ ಇತ್ತು, ಬೆನ್ನೆಲ್ಲ ನೋವು ಬಂದ್ಬಿಟ್ಟಿತ್ತು. ನಿಮಗೆ ಒಂದು ಕುರ್ಚಿ ಸಿಕ್ಕಿದ್ರೆ ಅದು ಒಂದು ಜೈಲಲ್ಲಿ ಒಂದು ಸಿಂಹಾಸನ ಸಿಕ್ತಂಗೆ. So how certain people have benefits. ನಾವು ಇದನ್ನು ಸರಿಪಡಿಸ್ಬೇಕು ಅಂದರೆ ಒಬ್ಬರು ತಪ್ಪು ಅಥವಾ ಇನ್ನೊಬ್ಬರು ತಪ್ಪು, ಒಂದು ಪೊಲೀಸ್ ಆಫೀಸರ್ ತಪ್ಪು ಅಂತ ನಾನು ನೋಡಲ್ಲ. ಇಡೀ ಕ್ರಿಮಿನಲ್ ಜಸ್ಟಿಸನ್ನೇ ಸಂಪೂರ್ಣವಾಗಿ ಅದನ್ನು ಸುಧಾರಣೆ ಮಾಡಬೇಕು, ರಿಫಾರ್ಮ್ ಮಾಡಬೇಕು. ಸೊ ನಮಗೇನಾಗುತ್ತೆ ಅಂದರೆ, we have to think in terms of what is the best jail system and ಅದನ್ನು ಹೆಂಗೆ ರಿಹಬಿಲಿಟೇಟಿವ್ ಆಗಿ ನಾವು ಯೋಚನೆ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಹೋಮ್ ಮಿನಿಸ್ಟ್ರಿ ಅವ್ರನ್ನ ನಾವು ಬರೀ ನೀವು ಈ ಒಂದು ವ್ಯಕ್ತಿ ಯಾರೋ ಒಂದು ದೇಶದ್ರೋಹಿ ಪ್ರಕರಣದಲ್ಲಿ ಒಳಗಿರೋರು ಅವ್ರಿಗೆ ಹೆಂಗೆ ಫೋನ್ ಬಂತು ಅನ್ನೋದಕ್ಕಿಂತ ಅದ್ರ ಜೊತೆ ಅಂತ ಹೇಳೋಣ, ಅದ್ರ ಜೊತೆ we have to look at it overall, how are you gonna improve the jail system to make it more rehabilitative and strict but at the same time better, ಒಂದು ರೀತಿ ಹ್ಯುಮೇನ್ ಆಗಿ ಹೆಂಗೆ ತರ್ಬೋದು ಅನ್ನೋ ರೀತಿಯಲ್ಲಿ ಓವರ್ ಆಲ್ ಅಭಿವೃದ್ಧಿ ನಾವು ಯೋಚನೆ ಮಾಡಬೇಕು.
ಇದ್ರ ಜೊತೆಗೆ ಸಿಸ್ಟಮೇ ಲ್ಯಾಪ್ಸ್ ಆಗಿದೆ. ಈಗ ಸರ್ಕಾರ ಸಂಬಳ ಕೊಡುತ್ತೆ, ನನ್ನ ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ಕೊಡುತ್ತೆ. ಆ ಸಂಬಳವನ್ನು ತೆಗೆದುಕೊಂಡಂಥ ಅಧಿಕಾರಿಗಳು ಮಾಡಬೇಕಾಗಿರೋದು ಜೈಲಲ್ಲಿ ಯಾರಿಗೂ ಏನು ಅವಕಾಶ ಸಿಗದಿರೋ ಥರ ನೋಡ್ಕೊಬೇಕು. ಅವರೇ ಒಂದು ರೂಮ್ ತೋರಿಸ್ತಾರೆ, ಇಲ್ಲಿ ನೆಟ್ವರ್ಕ್ ಬರುತ್ತೆ ಅಂತಾರೆ, TV ಹಾಕೊಡ್ತಾರೆ, ಚೇರ್ ಇರುತ್ತೆ, ಮೊಬೈಲ್ ಇರುತ್ತೆ, ಪಾರ್ಟಿ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಇದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಹಾಕೊಂಡಾಗ ನೋ ಒನ್ ಕ್ವೆಶನ್ಸ್ ದೆಮ್. ಯಾವುದೋ CCB raid ಆಯಿತು, ಬೇರೆ ಬೇರೆ ರೇಡ್ ಆಯಿತು ಅಂದಾಗ ಮಾತ್ರ ಈ ಮೊಬೈಲ್ ಫೋನ್ಗಳು ಆವತ್ತು ಒಂದು ದಿನದ ಮಟ್ಟಿಗೆ ಬ್ಯಾನ್ ಆಗುತ್ತೆ. ನೆಕ್ಸ್ಟ್ ಡೇಯಿಂದ ಅದೇ ಸಿಸ್ಟಮ್ ಶುರು ಆಗುತ್ತೆ.
ಖಂಡಿತ ನಮಗೆ ರ್ಯಾಂಡಮ್ ಆದ ಚೆಕ್ಸ್ಗಳು ಬೇಕಾಗತ್ತೆ. ನೀವು ಒಂದು ಪ್ರಿಡಿಕ್ಟಬಲ್ ನಮಗೆ ಯಾವುದಿತ್ತು ಅಂದರೆ, ಅವತ್ತು ಶುಕ್ರವಾರ, ಅವತ್ತು ನಮಗೆ ಸ್ಪೆಸಿಫಿಕ್ ಆಗಿ ಒಂದು ಸೋಪ್ ಕೊಟ್ಟು ನಾವು ಕ್ಲೀನ್ ಮಾಡಿ, ಯಾಕಂದರೆ ಅವತ್ತು ರೌಂಡ್ಸ್ ಮಾಡ್ತಾರೆ, ಅವತ್ತು ಗೊತ್ತಿರೋ ರೀತಿಯಲ್ಲಿ ಎಲ್ಲ ರೀತಿ ಪ್ರಾಪರ್ ಬಿಹೇವಿಯರ್ ಇರುತ್ತೆ. ಬಟ್ ನಮ್ಮ ರ್ಯಾಂಡಮ್ ಚೆಕ್ಸ್ ಬೇಕಾಗತ್ತೆ. ಮತ್ತು ಜೈಲಿನಲ್ಲೂ ಕೂಡ ಕೆಲವು ವ್ಯಕ್ತಿಗಳು ಈ ರೀತಿ ಪಾರ್ಟಿ ಮಾಡಿಕೊಂಡು ಲಿಕ್ಕರಿಂದ, ಸೆಲ್ ಫೋನ್ಸಿಂದ, ಟಿವಿಯಿಂದ ಮೋಜು ಮಸ್ತು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲರಿಗೂ ಇದೇ ರೀತಿ ಅಂತ ನಾವು ನೋಡೋಕ್ಕಾಗಲ್ಲ. ಭಾಳ ಜನ ಎಷ್ಟೋ ಸಲ ಏನೇನು ಜೈಲ್ಗಳಲ್ಲಿ ಬ್ಯಾರೆಕ್ಸ್ ಅಂತ ಇರುತ್ತೆ, ಆ ಬ್ಯಾರೆಕ್ಸ್ನಲ್ಲಿ ಬಡವರು, ಶೋಷಿತರು ಅಂಥವ್ರಿಗೆ ಇನ್ನೂ ಒಂದು ರೀತಿಯಲ್ಲಿ ನಾವು ಅಲ್ಲಿ ಜೈಲಿನಲ್ಲಿ ಒಂದು ತುಂಬಿಸಿ ಅವ್ರಿಗೆ ಬಹಳ ಒಂದು ಹಿಂಸೆ ರೀತಿಯಲ್ಲಿ ಓವರ್ ಕಂಜೆಷನ್ ಆಗಿ ನಮಗೆ ಒಂದು ನಿಂತ್ಕೊಳ್ಳೋಕೆ ಜಾಗ ಇರಲ್ಲ, ಅಲ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಭಾಳ ಕಷ್ಟದಲ್ಲಿರುತ್ತೆ. So it's not ಓನ್ಲಿ ನಾವು ಬರೀ ಯಾರು ಮೋಜು ಮಸ್ತಿ ಮಾಡ್ತಾ ಇದ್ದಾರೋ ಅಷ್ಟೇ ಅಲ್ಲ ಸಮಸ್ಯೆ. ಜೈಲಿನ ಅನೇಕ ಸಮಸ್ಯೆಗಳಿದೆ. ಜೈಲು ಒಂದು ಸಿಸ್ಟಮೇ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮೇ ಹಾಳಾಗಿದೆ. ಅದನ್ನು ನಾವು ಹೆಂಗೆ ಸರಿಪಡಿಸ್ಬೋದು ಇನ್ನು ಓವರ್ ಆಲ್ ಜಸ್ಟ್ ವೇ, ನ್ಯಾಯ ಕೊಡೋ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಆ ಗಮನ ತಗೋಬೇಕು ನಮ್ಮ ಹೋಮ್ ಮಿನಿಸ್ಟ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಇವಿಷ್ಟಾಗಿದ್ದು ಚೇತನ್ ಅಹಿಂಸಾರವರ ಮತ್ತು ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು. ನಟ ಚೇತನ್ ಅಹಿಂಸಾ ಅವ್ರ ಜೊತೆಲಿದ್ದೇನೆ. ಕಳೆದ ಅನೇಕ ದಿನಗಳಿಂದ ನಡೀತಾ ಇರುವಂತಹ ಬೆಳವಣಿಗೆಗಳು, ಅದರಲ್ಲೂ ಕೂಡ ಜೈಲಿನ ಒಳಗೆ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ. ಸರಿಗ ಜೈಲಿನಲ್ಲಿರುವಂಥವ್ರಿಗೆ ಒಂದಿಷ್ಟು ದುಡ್ಡು ಕಾಸು ಕೊಟ್ಟರೆ ಊಟ ತಿಂಡಿ ಅದು ಇದು ಸಿಗುತ್ತೆ, ಸಿಗರೇಟ್ ಸೇರ್ತಾರೆ, ಕುಡಿಯೋದಕ್ಕೂ ವ್ಯವಸ್ಥೆ ಮಾಡ್ಕೊಳ್ತಾರೆ, ಒಂದು ಹಂತದ ಮಟ್ಟಿಗೆ ಓಕೆ. ಆದರೆ ದೇಶದ್ರೋಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥ ವ್ಯಕ್ತಿಗಳ ಕೈಯಲ್ಲಿ ಮೊಬೈಲ್ ಇರುತ್ತೆ, ಯಾರಾದ್ರ ಮಾತಾಡ್ತೀಯಾರ ಗೊತ್ತಿಲ್ಲ, ಕೇಸ್ ರನ್ನಿಂಗಲ್ಲಿದೆ, NIL ನಡೀತಾ ಇದೆ, ಇಂಥವ್ರ ಕೈಗೆ ಮೊಬೈಲ್ ಸಿಕ್ಕಿದಾಗ ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮೇ ಹಾಳಾಗಿದೆ. ನಾವು ಅನೇಕ ಒಂದು ಸಿನಿಮಾ ಸೆಲೆಬ್ರಿಟಿಗಳು, ಬೇರೆ ಬೇರೆ ಸೆಲೆಬ್ರಿಟಿಗಳು ಜೈಲಿನಲ್ಲೇ ಅವ್ರದ್ದೇ ಆದ ಒಂದು ಸೆಲೆಬ್ರಿಟಿಗಳನ್ನೋದು ಇರ್ತಾರೆ. ಅವರಿಗೆ ಎಷ್ಟು 5 ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ ನಾವು ನೋಡ್ಕೊಂಡ್ ಬರ್ತಾ ಇದ್ದೀವಿ. ಈ ಸಿಸ್ಟಮ್ನಲ್ಲಿ ಯಾರು SC ST ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಮತ್ತೆ ಮತ್ತೆ ಜೈಲಿಗೆ ಹಾಕಿ ಅವರು ಎಷ್ಟು ರೀತಿಯಲ್ಲಿ ಅಮಾಯಕರು ಎಷ್ಟು ಬಲಿಪಶು ಆಗ್ತಾರೋ ಕೂಡ ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿದೆ. ಸೊ ನಮಗೆ ಇದ್ರಲ್ಲಿ ಏನಂದರೆ, ನಿಮ್ಮ ಹತ್ರ ಇನ್ಫ್ಲೂಯೆನ್ಸ್ ಇದ್ದರೆ, ನಿಮ್ಮ ಹತ್ರ ಹಣ ಇದ್ದರೆ, ನಿಮ್ಮ ಹತ್ರ ದೊಡ್ಡ ದೊಡ್ಡ ರಾಜಕಾರಣಿಗಳ ಲಿಂಕ್ ಇದ್ದರೆ, ನೀವು ಎಲ್ಲೋ ಒಂದು ಕಡೆ ಸೆಲ್ ಫೋನ್ಗೂ ಆ್ಯಕ್ಸಸ್ ಇರುತ್ತೆ, ನಿಮ್ಮ ಪಾರ್ಟಿನೂ ಮಾಡ್ತೀರಾ, ಲಿಕ್ಕರು ಆ್ಯಕ್ಸಸ್ ಇರುತ್ತೆ. ನಾನು ಒಂದ್ಸಲ ಹೇಳಿದ್ದೆ, ಒಂದು ಕುರ್ಚಿ ಸಿಗೋದು ನಮಗೆ, ನಾನು 2 ಸಲ ಜೈಲಿಗೆ ಹೋಗಿದ್ದೆ, ಕುರ್ಚಿ ಸಿಗೋದು ಎಷ್ಟು ಕಷ್ಟ ಇತ್ತು, ಬೆನ್ನೆಲ್ಲ ನೋವು ಬಂದ್ಬಿಟ್ಟಿತ್ತು. ನಿಮಗೆ ಒಂದು ಕುರ್ಚಿ ಸಿಕ್ಕಿದ್ರೆ ಅದು ಒಂದು ಜೈಲಲ್ಲಿ ಒಂದು ಸಿಂಹಾಸನ ಸಿಕ್ತಂಗೆ. So how certain people have benefits. ನಾವು ಇದನ್ನು ಸರಿಪಡಿಸ್ಬೇಕು ಅಂದರೆ ಒಬ್ಬರು ತಪ್ಪು ಅಥವಾ ಇನ್ನೊಬ್ಬರು ತಪ್ಪು, ಒಂದು ಪೊಲೀಸ್ ಆಫೀಸರ್ ತಪ್ಪು ಅಂತ ನಾನು ನೋಡಲ್ಲ. ಇಡೀ ಕ್ರಿಮಿನಲ್ ಜಸ್ಟಿಸನ್ನೇ ಸಂಪೂರ್ಣವಾಗಿ ಅದನ್ನು ಸುಧಾರಣೆ ಮಾಡಬೇಕು, ರಿಫಾರ್ಮ್ ಮಾಡಬೇಕು. ಸೊ ನಮಗೇನಾಗುತ್ತೆ ಅಂದರೆ, we have to think in terms of what is the best jail system and ಅದನ್ನು ಹೆಂಗೆ ರಿಹಬಿಲಿಟೇಟಿವ್ ಆಗಿ ನಾವು ಯೋಚನೆ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಹೋಮ್ ಮಿನಿಸ್ಟ್ರಿ ಅವ್ರನ್ನ ನಾವು ಬರೀ ನೀವು ಈ ಒಂದು ವ್ಯಕ್ತಿ ಯಾರೋ ಒಂದು ದೇಶದ್ರೋಹಿ ಪ್ರಕರಣದಲ್ಲಿ ಒಳಗಿರೋರು ಅವ್ರಿಗೆ ಹೆಂಗೆ ಫೋನ್ ಬಂತು ಅನ್ನೋದಕ್ಕಿಂತ ಅದ್ರ ಜೊತೆ ಅಂತ ಹೇಳೋಣ, ಅದ್ರ ಜೊತೆ we have to look at it overall, how are you gonna improve the jail system to make it more rehabilitative and strict, but at the same time better, ಒಂದು ರೀತಿ ಹ್ಯುಮೇನ್ ಆಗಿ ಹೆಂಗೆ ತರ್ಬೋದು ಅನ್ನೋ ರೀತಿಯಲ್ಲಿ ಓವರ್ ಆಲ್ ಅಭಿವೃದ್ಧಿ ನಾವು ಯೋಚನೆ ಮಾಡಬೇಕು.
ಇದ್ರ ಜೊತೆಗೆ ಸಿಸ್ಟಮೇ ಲ್ಯಾಪ್ಸ್ ಆಗಿದೆ. ಈಗ ಸರ್ಕಾರ ಸಂಬಳ ಕೊಡುತ್ತೆ, ನನ್ನ ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ಕೊಡುತ್ತೆ, ಆ ಸಂಬಳವನ್ನು ತೆಗೆದುಕೊಂಡಂಥ ಅಧಿಕಾರಿಗಳು ಮಾಡಬೇಕಾಗಿರೋದು ಜೈಲಲ್ಲಿ ಯಾರಿಗೂ ಏನು ಅವಕಾಶ ಸಿಗದಿರೋ ಥರ ನೋಡ್ಕೊಬೇಕು. ಅವರೇ ಒಂದು ರೂಮ್ ತೋರಿಸ್ತಾರೆ, ಇಲ್ಲಿ ನೆಟ್ವರ್ಕ್ ಬರುತ್ತೆ ಅಂತಾರೆ, TV ಹಾಕೊಡ್ತಾರೆ, ಚೇರ್ ಇರುತ್ತೆ, ಮೊಬೈಲ್ ಇರುತ್ತೆ, ಪಾರ್ಟಿ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಇದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಹಾಕೊಂಡಾಗ ನೋ ಒನ್ ಕ್ವೆಶನ್ಸ್ ದೆಮ್. ಯಾವುದೋ CCB raid ಆಯಿತು, ಬೇರೆ ಬೇರೆ ರೇಡ್ ಆಯಿತು ಅಂದಾಗ ಮಾತ್ರ ಈ ಮೊಬೈಲ್ ಫೋನ್ಗಳು ಆವತ್ತು ಒಂದು ದಿನದ ಮಟ್ಟಿಗೆ ಬ್ಯಾನ್ ಆಗುತ್ತೆ. ನೆಕ್ಸ್ಟ್ ಡೇಯಿಂದ ಅದೇ ಸಿಸ್ಟಮ್ ಶುರು ಆಗುತ್ತೆ.
ಖಂಡಿತ ನಮಗೆ ರ್ಯಾಂಡಮ್ ಆದ ಚೆಕ್ಸ್ಗಳು ಬೇಕಾಗತ್ತೆ. ನೀವು ಒಂದು ಪ್ರಿಡಿಕ್ಟಬಲ್ ನಮಗೆ ಯಾವುದಿತ್ತು ಅಂದರೆ, ಅವತ್ತು ಶುಕ್ರವಾರ, ಅವತ್ತು ನಮಗೆ ಸ್ಪೆಸಿಫಿಕ್ ಆಗಿ ಒಂದು ಸೋಪ್ ಕೊಟ್ಟು ನಾವು ಕ್ಲೀನ್ ಮಾಡಿ, ಯಾಕಂದರೆ ಅವತ್ತು ರೌಂಡ್ಸ್ ಮಾಡ್ತಾರೆ, ಅವತ್ತು ಗೊತ್ತಿರೋ ರೀತಿಯಲ್ಲಿ ಎಲ್ಲ ರೀತಿ ಪ್ರಾಪರ್ ಬಿಹೇವಿಯರ್ ಇರುತ್ತೆ. ಬಟ್ ನಮ್ಮ ರ್ಯಾಂಡಮ್ ಚೆಕ್ಸ್ ಬೇಕಾಗುತ್ತೆ. ಮತ್ತು ಜೈಲಿನಲ್ಲೂ ಕೂಡ ಕೆಲವು ವ್ಯಕ್ತಿಗಳು ಈ ರೀತಿ ಪಾರ್ಟಿ ಮಾಡಿಕೊಂಡು ಲಿಕ್ಕರಿಂದ, ಸೆಲ್ ಫೋನ್ಸಿಂದ, ಟಿವಿಯಿಂದ ಮೋಜು ಮಸ್ತು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲರಿಗೂ ಇದೇ ರೀತಿ ಅಂತ ನಾವು ನೋಡೋಕ್ಕಾಗಲ್ಲ. ಭಾಳ ಜನ ಎಷ್ಟೋ ಸಲ ಏನೇನು ಜೈಲುಗಳಲ್ಲಿ ಬ್ಯಾರೆಕ್ಸ್ ಅಂತ ಇರುತ್ತೆ, ಆ ಬ್ಯಾರೆಕ್ಸ್ನಲ್ಲಿ ಬಡವರು, ಶೋಷಿತರು ಅಂಥವ್ರಿಗೆ ಇನ್ನೂ ಒಂದು ರೀತಿಯಲ್ಲಿ ನಾವು ಅಲ್ಲಿ ಜೈಲಿನಲ್ಲಿ ಒಂದು ತುಂಬಿಸಿ ಅವ್ರಿಗೆ ಬಹಳ ಒಂದು ಹಿಂಸೆ ರೀತಿಯಲ್ಲಿ ಓವರ್ ಕಂಜೆಷನ್ ಆಗಿ ನಮಗೆ ಒಂದು ನಿಂತ್ಕೊಳ್ಳೋಕೆ ಜಾಗ ಇರಲ್ಲ, ಅಲ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಭಾಳ ಕಷ್ಟದಲ್ಲಿರುತ್ತೆ. ಸೊ it's not only ನಾವು ಬರೀ ಯಾರು ಮೋಜು ಮಸ್ತು ಮಾಡ್ತಾ ಇದ್ದಾರೋ ಅಷ್ಟೇ ಅಲ್ಲ ಸಮಸ್ಯೆ, ಜೈಲಿನ ಅನೇಕ ಸಮಸ್ಯೆಗಳಿದೆ. ಜೈಲು ಒಂದು ಸಿಸ್ಟಮೇ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮೇ ಹಾಳಾಗಿದೆ. ಅದನ್ನು ನಾವು ಹೆಂಗೆ ಸರಿಪಡಿಸ್ಬೋದು ಇನ್ನು ಓವರ್ ಆಲ್ ಜಸ್ಟ್ ವೇ, ನ್ಯಾಯ ಕೊಡೋ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಆ ಗಮನ ತಗೋಬೇಕು ನಮ್ಮ ಹೋಮ್ ಮಿನಿಸ್ಟ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಇವಿಷ್ಟಾಗಿದ್ದು ಚೇತನ್ ಅಹಿಂಸಾರವರ ಮತ್ತು ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು. ನಟ ಚೇತನ್ ಅಹಿಂಸಾ ಅವ್ರ ಜೊತೆಲಿದ್ದೇನೆ. ಕಳೆದ ಅನೇಕ ದಿನಗಳಿಂದ ನಡೀತಾ ಇರುವಂತಹ ಬೆಳವಣಿಗೆಗಳು, ಅದರಲ್ಲೂ ಕೂಡ ಜೈಲಿನ ಒಳಗೆ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಕ್ಕೆ ಸರಿಗ ಜೈಲಿನಲ್ಲಿರುವಂಥವ್ರಿಗೆ ಒಂದಿಷ್ಟು ದುಡ್ಡು ಕಾಸು ಕೊಟ್ರೆ ಊಟ ತಿಂಡಿ ಅದು ಇದು ಸಿಗುತ್ತೆ, ಸಿಗರೇಟ್ ಸೇದ್ತಾರೆ, ಕುಡಿಯೋದಕ್ಕೂ ವ್ಯವಸ್ಥೆ ಮಾಡ್ಕೊಳ್ತಾರೆ, ಒಂದು ಹಂತದ ಮಟ್ಟಿಗೆ ಓಕೆ. ಆದರೆ ದೇಶದ್ರೋಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥ ವ್ಯಕ್ತಿಗಳ ಕೈಯಲ್ಲಿ ಮೊಬೈಲ್ ಇರುತ್ತೆ, ಯಾರಾದ್ರ ಮಾತಾಡ್ತೀಯಾರ ಗೊತ್ತಿಲ್ಲ, ಕೇಸ್ ರನ್ನಿಂಗ್ ಅಲ್ಲಿ ಇದೆ, NIL ನಡೀತಾ ಇದೆ, ಇಂಥವ್ರ ಕೈಗೆ ಮೊಬೈಲ್ ಸಿಕ್ಕಿದಾಗ ಏನ್ ಅನ್ಸುತ್ತೆ ನಿಮಗೆ?
ಇಲ್ಲ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮೇ ಹಾಳಾಗಿದೆ. ನಾವು ಅನೇಕ ಒಂದು ಸಿನಿಮಾ ಸೆಲೆಬ್ರಿಟಿಗಳು, ಬೇರೆ ಬೇರೆ ಸೆಲೆಬ್ರಿಟಿಗಳು ಜೈಲಿನಲ್ಲೇ ಅವ್ರದ್ದೇ ಆದ ಒಂದು ಸೆಲೆಬ್ರಿಟಿಗಳನ್ನೋದು ಇರ್ತಾರೆ. ಅವರಿಗೆ ಎಷ್ಟು 5 ಸ್ಟಾರ್ ಟ್ರೀಟ್ಮೆಂಟ್ ಸಿಗುತ್ತೆ ನಾವು ನೋಡ್ಕೊಂಡ್ ಬರ್ತಾ ಇದ್ದೀವಿ. ಈ ಸಿಸ್ಟಮ್ನಲ್ಲಿ ಯಾರು SC ST ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಮತ್ತೆ ಮತ್ತೆ ಜೈಲಿಗೆ ಹಾಕಿ ಅವರು ಎಷ್ಟು ರೀತಿಯಲ್ಲಿ ಅಮಾಯಕರು ಎಷ್ಟು ಬಲಿಪಶು ಆಗ್ತಾರೋ ಕೂಡ ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿದೆ. ಸೊ ನಮಗೆ ಇದ್ರಲ್ಲಿ ಏನಂದರೆ, ನಿಮ್ಮ ಹತ್ರ ಇನ್ಫ್ಲೂಯೆನ್ಸ್ ಇದ್ದರೆ, ನಿಮ್ಮ ಹತ್ರ ಹಣ ಇದ್ದರೆ, ನಿಮ್ಮ ಹತ್ರ ದೊಡ್ಡ ದೊಡ್ಡ ರಾಜಕಾರಣಿಗಳ ಲಿಂಕ್ ಇದ್ದರೆ, ನೀವು ಎಲ್ಲೋ ಒಂದು ಕಡೆ ಸೆಲ್ ಫೋನ್ಗೂ ಆ್ಯಕ್ಸಸ್ ಇರುತ್ತೆ, ನಿಮ್ಮ ಪಾರ್ಟಿನೂ ಮಾಡ್ತೀರಾ, ಲಿಕ್ಕರು ಆ್ಯಕ್ಸಸ್ ಇರುತ್ತೆ. ನಾನು ಒಂದ್ಸಲ ಹೇಳಿದ್ದೆ, ಒಂದು ಕುರ್ಚಿ ಸಿಗೋದು ನಮಗೆ, ನಾನು 2 ಸಲ ಜೈಲಿಗೆ ಹೋಗಿದ್ದೆ, ಕುರ್ಚಿ ಸಿಗೋದು ಎಷ್ಟು ಕಷ್ಟ ಇತ್ತು, ಬೆನ್ನೆಲ್ಲ ನೋವು ಬಂದ್ಬಿಟ್ಟಿತ್ತು. ನಿಮಗೆ ಒಂದು ಕುರ್ಚಿ ಸಿಕ್ಕಿದ್ರೆ ಅದು ಒಂದು ಜೈಲಲ್ಲಿ ಒಂದು ಸಿಂಹಾಸನ ಸಿಕ್ತಂಗೆ. So how certain people have benefits. ನಾವು ಇದನ್ನು ಸರಿಪಡಿಸ್ಬೇಕು ಅಂದರೆ ಒಬ್ಬರು ತಪ್ಪು ಅಥವಾ ಇನ್ನೊಬ್ಬರು ತಪ್ಪು, ಒಂದು ಪೊಲೀಸ್ ಆಫೀಸರ್ ತಪ್ಪು ಅಂತ ನಾನು ನೋಡಲ್ಲ. ಇಡೀ ಕ್ರಿಮಿನಲ್ ಜಸ್ಟಿಸನ್ನೇ ಸಂಪೂರ್ಣವಾಗಿ ಅದನ್ನು ಸುಧಾರಣೆ ಮಾಡಬೇಕು, ರಿಫಾರ್ಮ್ ಮಾಡಬೇಕು. ಸೊ ನಮಗೇನಾಗುತ್ತೆ ಅಂದರೆ, we have to think in terms of what is the best jail system and ಅದನ್ನು ಹೆಂಗೆ ರಿಹಬಿಲಿಟೇಟಿವ್ ಆಗಿ ನಾವು ಯೋಚನೆ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಹೋಮ್ ಮಿನಿಸ್ಟ್ರಿ ಅವ್ರನ್ನ ನಾವು ಬರೀ ನೀವು ಈ ಒಂದು ವ್ಯಕ್ತಿ ಯಾರೋ ಒಂದು ದೇಶದ್ರೋಹಿ ಪ್ರಕರಣದಲ್ಲಿ ಒಳಗಿರೋರು ಅವ್ರಿಗೆ ಹೆಂಗೆ ಫೋನ್ ಬಂತು ಅನ್ನೋದಕ್ಕಿಂತ ಅದ್ರ ಜೊತೆ ಅಂತ ಹೇಳೋಣ, ಅದ್ರ ಜೊತೆ we have to look at it overall, how are you gonna improve the jail system to make it more rehabilitative and strict, but at the same time better, ಒಂದು ರೀತಿ ಹ್ಯುಮೇನ್ ಆಗಿ ಹೆಂಗೆ ತರ್ಬೋದು ಅನ್ನೋ ರೀತಿಯಲ್ಲಿ ಓವರ್ ಆಲ್ ಅಭಿವೃದ್ಧಿ ನಾವು ಯೋಚನೆ ಮಾಡಬೇಕು.
ಇದ್ರ ಜೊತೆಗೆ ಸಿಸ್ಟಮೇ ಲ್ಯಾಪ್ಸ್ ಆಗಿದೆ. ಈಗ ಸರ್ಕಾರ ಸಂಬಳ ಕೊಡುತ್ತೆ, ನನ್ನ ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ಕೊಡುತ್ತೆ, ಆ ಸಂಬಳವನ್ನು ತೆಗೆದುಕೊಂಡಂಥ ಅಧಿಕಾರಿಗಳು ಮಾಡಬೇಕಾಗಿರೋದು ಜೈಲಲ್ಲಿ ಯಾರಿಗೂ ಏನು ಅವಕಾಶ ಸಿಗದಿರೋ ಥರ ನೋಡ್ಕೊಬೇಕು. ಅವರೇ ಒಂದು ರೂಮ್ ತೋರಿಸ್ತಾರೆ, ಇಲ್ಲಿ ನೆಟ್ವರ್ಕ್ ಬರುತ್ತೆ ಅಂತಾರೆ, TV ಹಾಕೊಡ್ತಾರೆ, ಚೇರ್ ಇರುತ್ತೆ, ಮೊಬೈಲ್ ಇರುತ್ತೆ, ಪಾರ್ಟಿ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಇದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಹಾಕೊಂಡಾಗ No one questions them. ಯಾವುದೋ CCB raid ಆಯಿತು, ಬೇರೆ ಬೇರೆ ರೇಡ್ ಆಯಿತು ಅಂದಾಗ ಮಾತ್ರ ಈ ಮೊಬೈಲ್ ಫೋನ್ಗಳು ಆವತ್ತು ಒಂದು ದಿನದ ಮಟ್ಟಿಗೆ ಬ್ಯಾನ್ ಆಗುತ್ತೆ. ನೆಕ್ಸ್ಟ್ ಡೇಯಿಂದ ಅದೇ ಸಿಸ್ಟಮ್ ಶುರು ಆಗುತ್ತೆ.
ಖಂಡಿತ ನಮಗೆ ರ್ಯಾಂಡಮ್ ಆದ ಚೆಕ್ಸ್ಗಳು ಬೇಕಾಗತ್ತೆ. ನೀವು ಒಂದು ಪ್ರಿಡಿಕ್ಟಬಲ್ ನಮಗೆ ಯಾವುದಿತ್ತು ಅಂದರೆ ಅವತ್ತು ಶುಕ್ರವಾರ, ಅವತ್ತು ನಮಗೆ ಸ್ಪೆಸಿಫಿಕ್ ಆಗಿ ಒಂದು ಸೋಪ್ ಕೊಟ್ಟು ನಾವು ಕ್ಲೀನ್ ಮಾಡಿ, ಯಾಕಂದರೆ ಅವತ್ತು ರೌಂಡ್ಸ್ ಮಾಡ್ತಾರೆ, ಅವತ್ತು ಗೊತ್ತಿರೋ ರೀತಿಯಲ್ಲಿ ಎಲ್ಲ ರೀತಿ ಪ್ರಾಪರ್ ಬಿಹೇವಿಯರ್ ಇರುತ್ತೆ. ಬಟ್ ನಮ್ಮ ರ್ಯಾಂಡಮ್ ಚೆಕ್ಸ್ ಬೇಕಾಗತ್ತೆ. ಮತ್ತು ಜೈಲಿನಲ್ಲೂ ಕೂಡ ಕೆಲವು ವ್ಯಕ್ತಿಗಳು ಈ ರೀತಿ ಪಾರ್ಟಿ ಮಾಡಿಕೊಂಡು ಲಿಕ್ಕರಿಂದ, ಸೆಲ್ ಫೋನ್ಸಿಂದ, ಟಿವಿಯಿಂದ ಮೋಜು ಮಸ್ತು ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲರಿಗೂ ಇದೇ ರೀತಿ ಅಂತ ನಾವು ನೋಡೋಕ್ಕಾಗಲ್ಲ. ಭಾಳ ಜನ ಎಷ್ಟೋ ಸಲ ಏನೇನು ಜೈಲುಗಳಲ್ಲಿ ಬ್ಯಾರೆಕ್ಸ್ ಅಂತ ಇರುತ್ತೆ, ಆ ಬ್ಯಾರೆಕ್ಸ್ನಲ್ಲಿ ಬಡವರು, ಶೋಷಿತರು ಅಂಥವ್ರಿಗೆ ಇನ್ನೂ ಒಂದು ರೀತಿಯಲ್ಲಿ ನಾವು ಅಲ್ಲಿ ಜೈಲಿನಲ್ಲಿ ಒಂದು ತುಂಬಿಸಿ ಅವ್ರಿಗೆ ಬಹಳ ಒಂದು ಹಿಂಸೆ ರೀತಿಯಲ್ಲಿ ಓವರ್ ಕಂಜೆಷನ್ ಆಗಿ ನಮಗೆ ಒಂದು ನಿಂತ್ಕೊಳ್ಳೋಕೆ ಜಾಗ ಇರಲ್ಲ, ಅಲ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಭಾಳ ಕಷ್ಟದಲ್ಲಿರುತ್ತೆ. ಸೊ it's not only ನಾವು ಬರೀ ಯಾರು ಮೋಜು ಮಸ್ತು ಮಾಡ್ತಾ ಇದ್ದಾರೋ ಅಷ್ಟೇ ಅಲ್ಲ ಸಮಸ್ಯೆ, ಜೈಲಿನ ಅನೇಕ ಸಮಸ್ಯೆಗಳಿದೆ. ಜೈಲು ಒಂದು ಸಿಸ್ಟಮೇ, ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮೇ ಹಾಳಾಗಿದೆ. ಅದನ್ನು ನಾವು ಹೆಂಗೆ ಸರಿಪಡಿಸ್ಬೋದು ಇನ್ನು ಓವರ್ ಆಲ್ ಜಸ್ಟ್ ವೇ, ನ್ಯಾಯ ಕೊಡೋ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಆ ಗಮನ ತಗೋಬೇಕು ನಮ್ಮ ಹೋಮ್ ಮಿನಿಸ್ಟ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಇವಿಷ್ಟಾಗಿದ್ದು ಚೇತನ್ ಅಹಿಂಸಾರವರ ಮತ್ತು ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು.